ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನು.
ಜೈ ಭೀಮ್ ಸ್ನೇಹಿತರೆ, ಒಂದು ಆಶ್ಚರ್ಯಕರವಾದಂಥ ಒಂದು ವಿಸ್ಮಯವಾದಂಥ ಮಾತು ಹೇಳ್ತೀನಿ ಸ್ನೇಹಿತರೆ. ನಮಗೆಲ್ಲ ಗೊತ್ತಿದ್ದರೂ ಸಹ ಅದನ್ನು ಆಲೋಚನೆ ಮಾಡದೆ ನಾವು ಜೀವನ ಮಾಡ್ತಾ ಇದ್ದೀವಿ. ನೋಡಿ, ಒಬ್ಬ ವ್ಯಕ್ತಿ ತನ್ನ ದೇಹದಲ್ಲಿರುವ ಚರ್ಮದ ಮೇಲೆ ಗಲೀಜಾಗಿದೆ ಎಂದು ತಾನು ಆ ಗಲೀಜನ್ನು ನೋಡದೆ, ಇದು ಇನ್ನೊಬ್ಬರಿಗೆ ಅಸಹ್ಯ ಕಾಣುತ್ತೆ ಮತ್ತು ನನಗೂ ಅಸಹ್ಯ ಕಾಣುತ್ತೆ ಎಂದು ಸಾಬೂನಿಟ್ಟು ನೀರಿನಿಂದ ಸ್ವಚ್ಛವಾಗಿ ತೊಳೆದುಕೊಳ್ಳುತ್ತಾನೆ. ನೋಡಿ, ತನ್ನ ದೇಹದ ಮೇಲೆ ಚರ್ಮಕ್ಕೆ ಆಗಿರುವ ಗಲೀಜನ್ನು ನಮಗೆ ಅದನ್ನು ಅಸಹ್ಯ ಕಾಣುತ್ತೆ ಅನ್ನೋ ಒಂದು ಆಲೋಚನೆಯಿಂದ ಸ್ವಚ್ಛವಾಗಿ ತೊಳೆದುಕೊಳ್ಳುವಾಗ, ಮತ್ತು ದೇಹದೊಳಗಿರುವ ಆತ್ಮ, ಹೃದಯ ನೋಡಿ, ಹೃದಯವನ್ನು ಸ್ವಚ್ಛತೆಗೊಳಿಸದೆ ನಾವು ದಿನ ಬೆಳಕರೆದ್ರೆ ಕೆಲವರು, ಎಲ್ಲರೂ ಬಗ್ಗೆ ಹೇಳೋದಿಲ್ಲ ಸ್ನೇಹಿತರೆ, ಕೆಲವರು ಕೆಟ್ಟದ್ದನ್ನೇ ಆಲೋಚನೆ ಮಾಡುತ್ತಾ, ಕೆಟ್ಟದ್ದನ್ನೇ ಕೆಲಸಗಳು ಮಾಡುತ್ತಾ ದಿನ ದಿನಕ್ಕೆ ದೇಹದೊಳಗಿರುವ ಹೃದಯವನ್ನು ಎಷ್ಟು ಕೆಟ್ಟದ್ದನ್ನು ಮಾಡುತ್ತೀವಲ್ಲ, ಮತ್ತು ಅದನ್ನು ಏನಿಂದ ತೊಳೆದುಕೊಳ್ಳಬೇಕು ಸ್ನೇಹಿತರೆ? ಯಾವುದರಿಂದ ತೊಳೆದುಕೊಳ್ಳಬೇಕು ನಾವು? ದೇಹದ ಮೇಲಿರುವ ಚರ್ಮದವೇನೋ ಸಾಬೂನಿಟ್ಟು ನೀರಿನಿಂದ ಸ್ವಚ್ಛವಾಗಿ ತೊಳೆದುಕೊಳ್ಳುತ್ತೇವೆ, ಮತ್ತು ದೇಹದೊಳಗಿರುವ ಆತ್ಮ, ಹೃದಯವನ್ನು ಏನಾಗಿ ತೊಳೆದುಕೊಳ್ಳಬೇಕು ಸ್ನೇಹಿತರೆ? ಇನ್ನೊಂದು ಆಶ್ಚರ್ಯಕರವಾದಂಥ ವಿಸ್ಮಯವಾದಂಥ ಮಾತು ಹೇಳ್ತೀನಿ ಸ್ನೇಹಿತರೆ. ನಮ್ಮ ಮನೆ ಮುಂದೆ ಒಂದು ಗಿಡವನ್ನು ಹಾಕುತ್ತೇವೆ ಸ್ನೇಹಿತರೆ. ಆ ಗಿಡ ದಿನಾ ನೀರು ಹಾಕಿದರೆ ಅದು ಏನು ಮಾಡುತ್ತೆ ಸ್ನೇಹಿತರೆ? ತನ್ನ ಬೆಳವಣಿಗೆಯನ್ನು ತೋರಿಸುತ್ತೆ. ದಿನ ದಿನಕ್ಕೂ ದಿನ ದಿನಕ್ಕೂ ಸಣ್ಣದಿದ್ದ ಮರ ಬೆಳೀತಾ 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 ದೊಡ್ಡ ಆಲದ ಮರವಾಗಿ ಬಿಡುತ್ತೆ. ನೋಡಿ, ಒಂದು ಚಿಕ್ಕವಾಗಿರೋ ಮರ ನೀವು ಹಾಕಿರುವ ನೀರಿನಿಂದ ಎಷ್ಟೆತ್ತರ ಬೆಳೆದು ಬಿಡುತ್ತೆ ನಿಮ್ಮ ಕಣ್ಣು ಮುಂದೆನೆ. ನೋಡಿ, ಆ ಮರದಲ್ಲಿ ತನ್ನ ಬೆಳವಣಿಗೆ ತೋರಿಸ್ತದೆ. ಮತ್ತು ನಾವು ದಿನ ದಿನಕ್ಕೆ ದಿನ ದಿನಕ್ಕೆ ನಮ್ಮಲ್ಲಿರುವ ಕಲ್ಮಶ, ಅಹಂಕಾರ, ದರ್ಪ, ಪಾಪದ ಕೆಲಸಗಳು ಇವು ಯಾಕೆ ನಾವು ಕಡಿಮೆ ಮಾಡಿಕೊಳ್ಳೋದಿಲ್ಲ ಸ್ನೇಹಿತರೆ? ಕಡಿಮೆ ಮಾಡಿಕೊಳ್ಳಬೇಕು. ಯಾಕೆ ಹೇಳು, ಈ ಭೂಮಿ ಮೇಲೆ ನಾವು ಬದುಕಿರುವುದೇ ಸ್ವಲ್ಪ ದಿನ ಅಂತ ಗೊತ್ತಿದ್ದರೂ ಸಹ ನಾವು ಅಹಂಕಾರದಿಂದ, ದರ್ಪದಿಂದ, ಇನ್ನೊಬ್ಬರನ್ನ ಹೇಗೆ ತುಳಿದು ಬದುಕಬೇಕು, ಇನ್ನೊಬ್ಬರ ಬಗ್ಗೆ ಕೆಟ್ಟ ಆಲೋಚನೆಯಿಂದ ನಾವು ಬದುಕುತ್ತಾ ನಮ್ಮ ಜೀವಮಾನವನ್ನು ಸಾಗಿಸ್ತಾ ಇದ್ದೀವಿ ಸ್ನೇಹಿತರೆ. ಇದೆಲ್ಲ ಸ್ನೇಹಿತರೆ ನಮ್ಮ ಬದುಕು. ನೋಡಿ ಸ್ನೇಹಿತರೆ, ಪ್ರತಿಯೊಂದು ನಾವು ಭೂಮಿಯಲ್ಲಿರುವ ವಸ್ತುವನ್ನು ನಾವು ನಿರ್ಮಾಣ ಮಾಡಿದ್ದೇವೆ, ಅವು ನಮಗೆ ಉಪಯೋಗ ಆಗುತ್ತವೆ. ನಮಗೆ ನಿರ್ಮಾಣ ಮಾಡಿದ್ದವ್ರು ಯಾರು? ದೇವರು. ದೇವರು ಯಾರು ಅನ್ನೋದನ್ನು ಆಲೋಚನೆ ಮಾಡದೆ ಮೂರ್ಖರಾಗಿ ಜೀವನ ಮಾಡೋದಕ್ಕಿಂತ ಭಯ, ಭಕ್ತಿ, ಪ್ರೀತಿ, ವಾತ್ಸಲ್ಯ ನಮ್ಮ ಕೈಲಾದರೆ ನಾಲ್ಕು ಜನರಿಗೆ ಒಳ್ಳೇದು ಮಾಡುತ್ತಾ ನಾವು ಸಾಗೋಣ ಸ್ನೇಹಿತರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಮನುಷ್ಯನ ವ್ಯಕ್ತಿತ್ವ, ಮನುಷ್ಯನಲ್ಲಿ ಅಹಂಕಾರವನ್ನು ಕಡಿಮೆ ಮಾಡಿಕೊಂಡು ಭಯ ಭಕ್ತಿಯಿಂದ ಬದುಕೋಣ ಅನ್ನೋ ಒಂದು ಆಶಾಭಾವನೆಯಿಂದ ನಾಲ್ಕು ಮಾತು ವ್ಯಕ್ತಪಡಿಸಿದ್ದೀನಿ ಸ್ನೇಹಿತರೆ. ನಾನೇನು ದೊಡ್ಡ ಮಹಾನ್ ಪಂಡಿತನಲ್ಲ, ಎಲ್ಲರೂ ಒಳ್ಳೆಯದನ್ನೇ ಬಯಸ್ತೇನೆ, ಎಲ್ಲರೂ ಒಳ್ಳೆಯದಾಗಿ ಒಳ್ಳೆ ಮಾರ್ಗದಲ್ಲಿ ನಡಿಬೇಕು ಅನ್ನೋದೇ ನನ್ನ ಆಲೋಚನೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ. ಜೈ ಭೀಮ್.